Wow, it's heaven. Finally ನನ್ನ ಡ್ರೀಮ್ ಕಂಪ್ಲೀಟ್ ಆಗಿದೆ. ಆ ಪೂಜಾ ಮನೆ ಮುಂದೆನೇ ನಾನು ಮನೆ ಕಟ್ಟಿದ್ದೀನಿ, ಅದು ಅವಳ ಮನೆಗಿಂತ ಚೆನ್ನಾಗಿ. ಹಾಂ, ನನ್ನ ಜೀವನ ಸಾರ್ಥಕ ಆಯಿತು. ಹೊಟ್ಟೆ ಉರ್ಕೊಂಡು ಉರ್ಕೊಂಡು ಸಾಯ್ತಾಳೆ. <laughs> ಎದ್ದು ಎದ್ದು ನಮ್ಮ ಮನೆ ನೋಡಬೇಕು, ಹಂಗೆ ಕರೆಕ್ಟಾಗಿ ಕಟ್ಟಿದ್ದೀನಿ. ಸೂಪರ್ ರಾಣಿ, ಸೂಪರ್, ಬೇಷ್ ನೀನು. ಇಂಥ ಒಂದು ಕಾಲ ನಿನಗೂ ಬರುತ್ತೆ ಅಂತ ಕನಸಲ್ಲೂ ಕಂಡಿರಲಿಲ್ಲ ಅಲ್ವಾ? ಆ ಪೂಜನ್ ಮನೆ ನೋಡು ಹೆಂಗಿದೆ, ನಮ್ಮನೆಗೆ ಸೈಡಲ್ಲೂ ನಿಲ್ಲಲ್ಲ. ನಮ್ಮನೆ ಅಂತೂ ಲಕ್ಸುರಿ. ಹಾಂ, it's my dream and completed. Wow, ಎಷ್ಟು ಕನ್ಸು ಕಂಡಿದ್ದೆ ಈ ಥರ ಇರಬೇಕಂತ. ಫೈನಲಿ ಇವತ್ತು ನನಸಾಗಿದೆ. ಮ್ಯಾಮು, ಎಸ್ ಮುನ್ನಿ. ಮ್ಯಾಮೂ ಅಲ್ಲ, ಮ್ಯಾಮ್ ಮ್ಯಾಮ್ ಅಂತ ಕರಿ. ಓಕೆ ಓಕೆ ಮ್ಯಾಮು. ನೋಡಲ್ಲಿ ಮತ್ತೆ ಮ್ಯಾಮು ಮ್ಯಾಮ್. ಅದು ಯಜಮಾನ್ರು ಕರೀತವ್ರೆ, ಅವನ್ನೇ ಬರಕ್ಕೆ ಹೇಳು. ಮ್ಯಾಮ್ ಆಚೆ ಇದ್ದಾರೆ, ಅಲ್ಲಿಗೆ ಹೋಗ್ಬೇಕಂತೆ ಅಂತ ಹೇಳು. ನಿಂಗಷ್ಟು ಗೊತ್ತಾಗಲ್ವಾ? ಅವ್ನು ಕರ್ದ ಅಂತ ಬಂದು ಹೇಳ್ತಿದ್ಯಲ್ಲ, ಹೋಗು ಇಲ್ಲಿಗೆ ಬರಕ್ಕೆ ಹೇಳು. ಓಕೆ ಮ್ಯಾಮು, ನಿಮ್ಗೆ ಎಷ್ಟು ಸಲ ಹೇಳಿದ್ರು ಅಷ್ಟೇ. ಸರಿ ಸರಿ, ಹೋಗೋದೇನು ಕೇಳು, ಇಲ್ಲಿಗೆ ಬರಕ್ಕೆ ಹೇಳು. ಹಾಂ, ಇವಳು ನಮ್ಮನೆ ಕೆಲಸದಳು, ಬರೀ ಅಡುಗೆ ಕೆಲಸದಳು ಮಾತ್ರ. ಇನ್ನೂ ತುಂಬ ಜನ ಆಳಿದ್ದಾರೆ. ಮನೆ ಕೆಲಸ ಮಾಡಕ್ಕೆ ಬೇರೆಯವರು, ಗಾರ್ಡನ್ ಕೆಲಸ ಮಾಡಕ್ಕೆ ಬೇರೆಯವರು, ಕಾರ್ ಡ್ರೈವರು, ಸೆಕ್ಯೂರಿಟಿ. ವಾವ್, ಎಷ್ಟೊಂದು ಜನ ಕೆಲಸದವ್ರು ಇಟ್ಟಿದ್ಯಾ ರಾಣಿ. ಸೂಪರ್ ನೀನು, ಸೂಪರ್. ಬೇಬಿ. ಹಾಂ, ಬೇಬಿ ಅಂತ ಕರೆಯೋಕೆ ಇವಾಗೊಂದು ಕಳೆ ಬಂತು ನೋಡು. ಇವಾಗ ಕರಿ, ಏನು ಬೇಕಾದರೂ ಕರಿ. ಬೇಬಿ, ಚಿನ್ನಿ, ಬಂಗಾರಿ, ರನ್ನ, ಮುನ್ನ ಅಂತ ಏನು ಬೇಕಾದರೂ ಕರಿ. ಇವಾಗ ಸೂಟ್ ಆಗುತ್ತೆ ನಮ್ಮ ಸ್ಟೇಟಸ್ಗೆ ತಕ್ಕಂಗೆ. ಹೌದೌದು. ಏನು ಹೌದೌದು? ಇನ್ನೂ ನಿಂಗೆ ಡ್ರೆಸ್ಸಿಂಗ್ ಸೆನ್ಸೇ ಇಲ್ಲ. ನಿನ್ನ ಬಟ್ಟೆ ನೋಡು, ನೀನು ಅವತಾರ ನೋಡು. ಒಳ್ಳೊಳ್ಳೆ ಸ್ಟೈಲಿಶ್ ಆಗಿ ಬಟ್ಟೆ ಹಾಕೊಳಕ್ಕಾಗಲ್ವಾ? ನಮಗೆ ಅಂತ ಡಿಸೈನರ್ ಇಟ್ಕೊಂಡಿದ್ದೀನಿ, ನೀನು ಹಳೆ ಬುದ್ಧಿನೇ ಬಿಡಲ್ವಲ್ಲ. ನಮ್ಮ ಸ್ಟೇಟಸ್ಗೆ ತಕ್ಕಂಗೆ ಇರೋದು ಕಲಿ. ಒಳ್ಳೆ ಕೋತ್ ಕೋತಿ ಥರ ಆಡ್ಬೇಡ. ನನ್ನನ್ನು ನೋಡು, ಎಷ್ಟು ಸ್ಟೈಲಿಶ್ ಆಗಿದ್ದೀನಿ ಅಂತ. ನೀನು ಇದೆಯಾ ನನ್ನ ಪಕ್ಕ ನಿಂತ್ಕೊಳ್ಳೋಕ್ಕೆ ಲಾಯಕ್ಕಿಲ್ಲ. ಹಸ್ಬೆಂಡ್ ಅಂತ ಹೇಳ್ಕೊಳಕ್ಕಾದ್ರೂ ನೀನು ಚೆನ್ನಾಗಿರ್ಬೇಕು ತಾನೆ. ಎಲ್ಲರ ಮುಂದೆ ಹೆಂಗೆ ಹೇಳ್ಕೊಳ್ಳಿ? ನನ್ನ ಫ್ರೆಂಡ್ಸ್ ಎಲ್ಲ, ನನ್ನ ಸುತ್ತ ಸರೌಂಡಿಂಗ್ ಕಾಂಟ್ಯಾಕ್ಟ್ ಎಲ್ಲ ಎಷ್ಟು ದೊಡ್ಡೋರಿದ್ದಾರೆ ಗೊತ್ತಾ? ಅವ್ರ ಮುಂದೆ ಎಲ್ಲ ನಿನ್ನ ಪರಿಚಯ ಮಾಡ್ಕೊಳ್ಳೋಕೆ ಆಗಲ್ಲ ನನಗೆ, ಆ ಥರ ಇದೆಯಾ? ಏನು ಬೇಬಿ ಈ ಥರ ಅಂತಿದ್ಯಾ? ಹೌದು ಮತ್ತೆ, ನಾನು ಹೇಳ್ದಂಗೆ ಕೇಳಲ್ಲ ನೀನು. ನೀನು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡ್ತಿದ್ದೀನಲ್ಲ, ನೀನು ಏನು ಹೇಳಿದ್ರು ಕೇಳ್ತಿದ್ದೀನಿ ತಾನೇ? ಕೇಳ್ತೀಯಾ ಕೇಳ್ತೀಯಾ, ಕೇಳ್ದೆ ಇನ್ನೇನು ಮಾಡ್ತೀಯಾ? ಕೇಳಲೇಬೇಕು. ನೋಡು ಹೆಂಗಿದೆ ಮನೆ, ಕಾರ್ ಹೆಂಗಿದೆ. ನೀನು ಆ ಟೀ ಬೋಂಡ ಅಂಗಡಿ ಇಟ್ಕೊಂಡು ಇಷ್ಟೆಲ್ಲ ಸಂಪಾದನೆ ಮಾಡ್ತಿದ್ಯಾ? ಇಷ್ಟೊಂದೆಲ್ಲ ಸಂಪಾದಿಸಿದ ಹೇಳು ನೀನು? ಆಗ್ತಿತ್ತಾ ನಿನ್ನ ಕೈಲಿ? ಇಲ್ಲ, ಇಷ್ಟೊಂದೆಲ್ಲ ನಾನು ಮಾಡೋಕ್ಕಾಗುತ್ತಾ? ಎಷ್ಟೇ ಆದರೂ ಜಾಣೆ ಅಲ್ವಾ ನೀನು? ಸೂಪರ್ ಬಿಡು ನೀನು, ಇಷ್ಟೆಲ್ಲ ಸಂಪಾದನೆ ಮಾಡಿದ್ಯಾ. ಹ್ಞೂ, ಗ್ರೇಟ್ ನೀನು. ಹಾಂ ಹಾಂ, ನಾನು ಹೇಳ್ದಂಗೆ ಕೇಳಬೇಕು, ಓಕೆ? ಹಾಂ ಸರಿ ಆಯಿತು. Where is your mom? ಅವ್ರ ಒಳಗೆ ಇದ್ದಾರಲ್ಲ. ಅವರಿಗೂ ಅಷ್ಟೇ, ನಾನು ಹೇಳ್ದಂಗೆ ಕೇಳೋ ಕೇಳು. ಕೇಳ್ತಾರೆ ಕೇಳ್ತಾರೆ, ಕೇಳ್ದೆ ಏನು ಮಾಡ್ತಾರೆ? ಓಕೆ ಓಕೆ. ಆದರೂ ಈ ಕಾರ್ ಯಾಕೋ ಇಷ್ಟ ಆಗ್ತಿಲ್ಲ, ಬೇರೆ ಕಾರ್ ತಗೊಳ್ಳೋಣವಾ? ಹೌದಾ, ಸೇಲ್ ಮಾಡಿಬಿಡೋಣ ಇದು? ಏಯ್, ಸೇಲ್ ಯಾಕೆ ಮಾಡ್ತೀಯಾ ಗೂಬೆ? ಇರಲಿ ಬಿಡು, ಇದ್ರ ಜೊತೆ ಇನ್ನೊಂದು ತಗೋಬೇಕು. ಇದು ಬಿದ್ದಿರಲಿ, ಬೇಕಾದರೆ ನೀನು ಯೂಸ್ ಮಾಡು. ನಾನು ಯಾವುದು ಹೊಸ ಕಾರ್ ಬಂದಿದೆ ನೋಡಿ ಪರ್ಚೇಸ್ ಮಾಡ್ತೀನಿ, ನೀನು ಇದನ್ನು ಯೂಸ್ ಮಾಡು, ಓಕೆ? ಹೌದಾ, ಸರಿ ಸರಿ ಸರಿ. ಏನು ಕರಿತಿದ್ದಂತೆಲ್ಲ ವಿಷಯ ಹೇಳು. ಅದು ಬೇಬಿ, ನಂಗೊಂದು ಲಕ್ಷ ದುಡ್ಡು ಬೇಕಿತ್ತು. 1 ಲಕ್ಷನಾ? ಏನೋ ಕೋಟಿ ಕೇಳಂಗೆ ಕೇಳ್ತಿದ್ಯಾ? 1 ಲಕ್ಷ 1 ರೂಪಾಯಿ ಇದ್ದಂಗೆ ನನಗೆ. 1 ಲಕ್ಷ ಏನು, 10 ಲಕ್ಷ ಬೇಕಾದರೂ ಕೊಡ್ತೀನಿ. ನೀನು ನನ್ನ ಗಂಡ ಬೇರೆ ಅಲ್ವಾ? ಒಂದೇನು ಒತ್ತೆ ಕೊಡ್ತೀನಿ ಬಿಡು, ಅದಕ್ಕೆ ಯಾಕೆ? 10 ಲಕ್ಷನಾ? ಹೌದು, ಅದೇನು ಬಾಯ್ ಬಿಡ್ತೀಯಾ? ಇಷ್ಟೆಲ್ಲ ಇದ್ರೂ ಗೊತ್ತಾಗಲ್ವಾ ನಿನಗೆ? ಕಾಮನ್ ಸೆನ್ಸೇ ಇಲ್ಲ, ಹ್ಯೂಮನ್ ಸೆನ್ಸೇ ಇಲ್ಲ ನಿನಗೆ, ಆ ಥರ ಇದೆಯಾ ನಾನ್ ಸೆನ್ಸ್.
ಇರಲಿ ಬಿಡು ಬೇಬಿ, ಪರವಾಗಿಲ್ಲ. ಸರಿ ಸರಿ, ಮೊದಲು ಸರಿಯಾಗಿ ಬಟ್ಟೆ ಹಾಕೊಳ್ಳೋದು ಕಲ್ತ್ಕೋ. ಮಂಗನ ಥರ ಇರ್ಬೇಡ. ನಮ್ಮನೆ ಕೆಲ್ಸದಳು ನೋಡು ಎಷ್ಟು ಸ್ಟೈಲಿಶ್ ಆಗಿದ್ದಾಳೆ ಅಂತ. ನೀನು ನೋಡಿ ಹೆಂಗಿದ್ಯಾ. ಇನ್ಮೇಲೆ ನಾನು ಕೊಟ್ಟಿದ್ದ ಬಟ್ಟೆನೇ ನೀನು ವೇರ್ ಮಾಡಬೇಕು. ಓಕೆ? ಆಯಿತು ಬೇಬಿ, ಓಕೆ ಓಕೆ, ಗುಡ್. ನೋಡಲ್ಲಿ ನಿನ್ನ ಫ್ರೆಂಡ್ ಶಿವು, ಆಮೇಲೆ ನಮ್ಮ ಅಕ್ಕ ಅನ್ಸ್ಕೊಳ್ಳೋ ಪೂಜಾ, ಅವ್ರ ಮನೆ ಚೆನ್ನಾಗಿದೆಯೋ ನಮ್ಮ ಮನೆ ಚೆನ್ನಾಗಿದೆಯೋ? ಏನು ಬೇಬಿ, ನಮ್ಮ ಮನೆನೇ ಸಖತ್ತಾಗಿದೆ ಅವ್ರ ಮನೆಗಿಂತ. ಹೆಂಗೆ ನಾವು ಅವಳ ಮನೆ ಮುಂದ್ಗಡೆನೇ ಅವಳು ಉರಿಸ್ಬೇಕು ಅಂತಲೇ ಮನೆ ಕಟ್ಟಿದ್ದೀನಿ ಇಲ್ಲಿ. ಇಷ್ಟೇ ಅಲ್ಲ, ಅವಳು ಸುತ್ತ ನನ್ನ ಮನೆನೇ ಇರಬೇಕು, ಅದು ನನ್ನ ಮುಂದಿನ ಡ್ರೀಮು. ಅವಳು ಸುತ್ತ ಎಂಟು ದಿಕ್ಕು ನೋಡಿದ್ರು ನನ್ನ ಮನೆನೇ ಕಾಣಬೇಕು, ಆ ರೀತಿ ಮಾಡ್ತೀನಿ. ಡೈಲಿ ಉರ್ಕೊಂಡು ಉರ್ಕೊಂಡು ಸಾಯ್ಲಿ ಅವಳು. ನೋಡು ಹೆಂಗೆ ಕಾಣ್ತಿದೆ ಅವ್ರ ಮನೆ. <laughs> ನಮ್ಮನೆ ಮುಂದೆ ಏನೂ ಅಲ್ಲ ಬಿಡು. ಹೆಂಗೆ ನಾವು ಅನ್ಕೊಂಡಿದ್ದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಈ ರಾಣಿ ಅಂದ್ರೇನು ಸುಮ್ಮನೆನಾ? ನೀನು ಬಿಡಮ್ಮ, ಅನ್ಕೊಂಡಿದ್ದೇನೆ ಇಷ್ಟು ಬೇಗ ಸಾಧಿಸೇ ಬಿಟ್ಟೆ. ಮಾತು ಸಾಕು, ನಡಿ. ಹ್ಞೂ ಆಯ್ತಾಯ್ತು. ದುಡ್ಡು ಇವಾಗ ಕೊಡ್ತೀಯಾ ಬೆಳಿಗ್ಗೆ ಕೊಡ್ತೀಯಾ? ಅದು ಸರಿ, ದುಡ್ಡು ಯಾಕೆ ನಿಂಗೆ? ಅದು ಅದು ಏನು ಅದು ಇದು ರೀಸನ್ ಹೇಳು. ನಾನು ನೋಡು ಏನು ಕೇಳಿದೆ 10 ಲಕ್ಷ ಕೊಡ್ತೀನಿ ಅಂತಿದ್ದೀನಿ. ಬೇಡ ಬೇಡ, 1 ಲಕ್ಷ ಸಾಕು, ಅಷ್ಟೇ ಕೊಡ್ತೀನಿ ಬಾ. ಏ ಫಾಲೋ ಮೀ. ಹಾಂ, 10 ಲಕ್ಷ ಅಂತ ಆಸೆ ಹುಟ್ಟಿಸ್ಬಿಟ್ಟು ಈಗ 1 ಲಕ್ಷಕ್ಕೆ ಬಂದ್ಲಲ್ಲ. ಇಷ್ಟೊಂದೆಲ್ಲ ಇದೆ, 1 ರೂಪಾಯಿ ಬಿಡೋದು ನನ್ನ ಅಕೌಂಟಲ್ಲಿ. ಏನಾದರೂ ಕೆಲ್ಸಕ್ಕೆ ಹೋಗೋಣ ಅಂದ್ರೂ ಬಿಡಲ್ಲ. ಪ್ರೆಸ್ಟೀಜು ಪ್ರೆಸ್ಟೀಜು ಮನೇಲೇ ಇರುವಂತಾಳೆ. ಇರಲಿ, ಹೆಂಗೋ ಈ ಥರ ಮನೇಲಿ ಇದೆಯಲ್ಲ, ಒಳ್ಳೆ ಲೈಫು, ಆರಾಮಾಗಿದ್ಬಿಡೋಣ. ಮ್ಯಾಮು, ಹೇಳಿದ ಎಲ್ಲ ಐಟಮ್ಸು ರೆಡಿ ಮಾಡಿಸಿದ್ದೀನಿ, ಊಟಕ್ಕೆ ಬನ್ನಿ. ಏನೇನು ಮಾಡಿದ್ಯಾ? ನೀವು ಹೇಳಿದ್ರಲ್ಲ ಏನದು ಪಾಸ್ತಾ, ಸ್ಯಾಂಡ್ವಿಚ್, ಆ ಥರದ್ದು ಏನೇನು ಹೇಳಿದ್ರಲ್ಲ ಅದನ್ನೆಲ್ಲ ಮಾಡಿದ್ದೀನಿ ನೋಡಿಕೊಂಡು ಯೂಟ್ಯೂಬಲ್ಲಿ. ಯಾಕೋ ಬೇಡ ಅನಿಸಿದೆ, ಬೇರೆ ಏನಾದರೂ ಆರ್ಡರ್ ಮಾಡ್ಕೊಂಡು ತಿಂತೀನಿ. ಅಯ್ಯೋ, ಅಷ್ಟೆಲ್ಲ ಮಾಡಿಬಿಟ್ಟಿದ್ದೀನಲ್ಲ ಮ್ಯಾಮು. ಅಯ್ಯೋ ಬಿಡು, ಅದಕ್ಕೇನಂತೆ, ನೀನು ತಿನ್ನು, ನಿಮ್ಮ ಮನೆಗೆ ತೊಗೊಂಡೋಗಿ ತಿನ್ನು. ನನ್ಗೆ ಅವಾಗ ಅದನ್ನು ತಿನ್ಬೇಕು ಅನಿಸ್ತು, ಇವಾಗ ಬೇಡ ಅನಿಸ್ತಿದೆ. ನೀನೇನು ಕ್ವಶನ್ ಮಾಡೋದು? Get out. ಅಡುಗೆ ಎಲ್ಲ ಬರುತ್ತೆ, ಎಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ, ಇವಾಗ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದೆ ಅಂತಿದ್ಯಾ? ಮ್ಯಾಮು, ಇದು ನಾನು ಹೇಳಿದ್ದು ಅನ್ನ, ಸಾಂಬಾರು, ಮುದ್ದೆ, ಪಲ್ಯ ಈ ಥರದ್ದೆಲ್ಲ ಮಾಡಕ್ಕೆ ಬರುತ್ತೆ ಅಂತ. ಬಿಸಿಬೇಳೆಭಾತು, ದೋಸೆ, ಇಡ್ಲಿ ಈ ಥರದ್ದೆಲ್ಲ ಚಂದ ಮಾಡ್ತೀನಿ. Shut up you idiot. ಇದನ್ನೆಲ್ಲ ದುಡ್ಡಿಲ್ದಿರೋರು ತಿನ್ನೋದು, ಶ್ರೀಮಂತರಲ್ಲ. ಅನ್ನ ಸಾಂಬಾರಂತೆ ಮುದ್ದೆ ಅಂತೆ. ನಾನೇನಿದ್ರು ಪಿಜ್ಜಾ ಬರ್ಗರ್ ಅಷ್ಟೇ ತಿನ್ನೋದು. Get lost. Sorry ma'am. Idiot. ನಾನು ಯಾಕೆ ಮುದ್ದೆ ಅನ್ನ ಸಾಂಬಾರೆಲ್ಲ ತಿನ್ನಲಿ? ಪಿಜ್ಜಾ ಬರ್ಗರ್ ಆರ್ಡರ್ ಮಾಡ್ಕೊಳ್ಳೋಣ. <laughs> ಸೊಸೆ ಮುದ್ದು. ಆಹಾ, ಏನು ವಿಷಯ? ಏನು ಇಷ್ಟೊಂದು ಚೆನ್ನಾಗಿ ಕಾಣ್ತಿದ್ದೆ ಇವತ್ತು? So beautiful. ಅದು ಬ್ಯೂಟಿಫುಲ್ ಅಲ್ಲ, ಬ್ಯೂಟಿಫುಲ್. ಹಾ, ಅದೇ ಅದೇ. ಸಾಕು ಸಾಕು, ವಿಷಯ ಏನಂತ ಹೇಳಿ. ಏನಾದ್ರೂ ವಿಷಯ ಇದ್ರೆ ಮಾತ್ರ ಬ್ಯೂಟಿಫುಲ್ ಆಗಿ ಕಾಣೋದು ನಾನು ಅಲ್ವಾ? ಸರಿ ಸರಿ, ಏನು ವಿಷಯ? ಅದು ಹೆಂಗಿದ್ರು ಇಷ್ಟು ದೊಡ್ಡ ಮನೇಲಿ ನಾವು ಮೂರೇ ಜನ ಅಲ್ವಾ ಇರೋದು, ಅದಕ್ಕೆ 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 ನನ್ನ ಮಗಳನ್ನೂವೇ, ಅವಳು ಒಬ್ಳೆ ಅಲ್ವಾ, ಅವಳ ಗಂಡ ಸರಿ ಇಲ್ಲ, ಅದಕ್ಕೆ ಇಲ್ಲಿಗೆ ಕರ್ಕೊಬಂದು ಇರ್ಸ್ಕೊಬೋದಲ್ವಾ ಸೊಸೆ ಮುದ್ದು? ಅಷ್ಟೇನಾ? ಆಯ್ತಾಯ್ತು, ಕರ್ಕೊಬಂದು ಇರ್ಸ್ಕೊಳ್ಳಿ, ನಾನೇನು ಬೇಡ ಅನ್ನಲ್ಲ. ಸರಿ ಸರಿ, ಹೇಳ್ತೀನಿ. ಹಾ, ಸುಮ್ಮನೆ ಇಬ್ರು ಇರೋದಲ್ಲ, ಅಷ್ಟೋ ಇಷ್ಟೋ ಕೆಲಸ ಮಾಡಬೇಕು. ಹಾ ಸರಿ ಸರಿ, ಆಯ್ತು, ಫೋನ್ ಮಾಡಿ ಹೇಳ್ತೀನಿ ಹಂಗಾದ್ರೆ. ಸರಿ. ಹೆಂಗೆ ನಮ್ಮತ್ತೆ ಹೆಂಗೆ ಎಗರಾಡ್ತಿದ್ರು, ಇವಾಗ ನೋಡಿ ಹೆಂಗಿದ್ದಾರೆ ಅಂತ. ಅದಕ್ಕೆ ದುಡ್ಡಿರ್ಬೇಕು ಅನ್ನೋದು, ದುಡ್ಡಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಹಾ, ನಾನಂತೂ ಕೋಟಿ ಕೋಟಿ ಸಂಪಾದನೆ ಮಾಡ್ಬಿಟ್ಟಿದ್ದೀನಪ್ಪ, ಮಹಾರಾಣಿ.
ಹಾ, ಈ ಡೈರೆಕ್ಷನಲ್ಲೂ ಪೂಜನ್ ಮನೆ ಕಾಣಿಸುತ್ತೆ ಅಲ್ವಾ? ಅವ್ರ ಮನೆಗಿಂತ ನಮ್ಮ ಮನೆನೇ ಸಖತ್ತಾಗಿರೋದು. ಹುರ್ಕೊಂಡು ಹುರ್ಕೊಂಡು ಸಾಯ್ಲಿ ಅವಳು. ಎಲ್ಲೂ ಕಾಣ್ತಾನೆ ಇಲ್ಲ, ಆಚೆನೆ ಬರ್ತಿಲ್ವಲ್ಲ. ನಾನು ನೋಡ್ಕೊಂಡು ಹುರ್ಕೊಳ್ಳಿ ಅಂದ್ರೆ ನೋಡಕ್ಕಾಗಲ್ಲ ಅಂತಾನೆ ಬರಲ್ವೇನೋ. <laughs> ಎಲ್ಲಾದ್ರೂ ಫಾರಿನ್ ಟ್ರಿಪ್ ಹೋಗ್ಬೇಕಲ್ಲ. ಹಾ, ಮಾಲ್ಡೀವ್ಸ್ಗೆ ಹೋಗ್ಬೇಕು. ನನ್ನ ಗಂಡನ್ ಕರ್ಕೊಂಡು ಹೋಗೋದು ಬೇಡ, ನಾನು ಒಬ್ಳೇ ಹೋಗ್ತೀನಿ. ಆರಾಮಾಗಿ ನಾನು ಇಷ್ಟ ಬಂದಂಗೆ ಸುತ್ತಾಡ್ಕೊಂಡ್ ಬರೋಣ. ಎಲ್ಲ ದೇಶನೂ ಸುತ್ತಬೇಕು. ಹಾ, ಸದ್ಯ ಇಂಥ ಬಡವನ ಮದ್ವೆ ಆಗಿದ್ರು ಇಷ್ಟು ಶ್ರೀಮಂತೆ ಆಗಿ ಬದುಕ್ತಿದ್ದೀನಲ್ಲ, ನಾನೇ ಗ್ರೇಟು. ಎಲ್ಲ ನನ್ನ ಎಫರ್ಟು, ನನ್ನ ಕಷ್ಟ. ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ. ಇಷ್ಟೆಲ್ಲ ಆಸ್ತಿಗೂ ನಾನೇ ಒಡತಿ. ಕಾಲ್ ನೋತಿದ್ಯಲ್ಲ, ಕೆಲ್ಸದವ್ರು ಯಾಕೆ? ಕಾಲ ಹತ್ತಿಸ್ಕೊಳ್ಳೋಣ. ಲಕ್ಕಿ.
Yes ma'am.
ಕಾಲತ್ತು ಸ್ವಲ್ಪ, ಕಾಲ್ ನೋವಿದೆ.
Yeah, sure ma'am.
Lucky, you know, ಅಲ್ಲಿ ಆಪೋಸಿಟಲ್ಲಿ ಮನೆ ಕಾಣ್ತಿದ್ಯಲ್ಲ, ಅದು ಯಾರ ಮನೆ ಗೊತ್ತಾ?
No ma'am, I don't know.
ಅದು ನನ್ನ ಶತ್ರು, ನನ್ನ ಎನಿಮಿ ಮನೆ. ಆ ಮನೆಗಿಂತ ನಮ್ಮನೆ ಚೆನ್ನಾಗಿದೆ ಅಲ್ವಾ?
Yes ma'am.
ಅವಳ ಮುಂದೆ ತುಂಬ ಚೆನ್ನಾಗಿ ಬೆಳೆದಿದ್ದೀನಿ. I am so happy. ಚೆನ್ನಾಗಿ ಹುರ್ಕೊಂಡು ಸಾಯ್ಲಿ. ಅವ್ರ ಮನೆಗೆ ಹೋದಾಗ ಎಷ್ಟು ಅವಮಾನ ಮಾಡಿದ್ಲಲ್ವಾ, ಈ ಥರ ರಿವೆಂಜ್ ತೀರ್ಸ್ಕೊತಿದ್ದೀನಿ. ಇನ್ನೂ ಒಂದು ನಾಲ್ಕೈದು ಕಾರ್ ಬುಕ್ ಮಾಡಬೇಕು. ಡೈಲಿ ಒಂದೊಂದು ಕಾರಲ್ಲಿ ಓಡಾಡಬೇಕು. ಆ ಥರ ಅವಳ ಮುಂದೆನೇ ಹೋಗ್ಬೇಕು. ಅವಳ ಮುಂದೆ ಚೆನ್ನಾಗಿದ್ದು ಅವಳು ಉರ್ಸೋದೇ ನನ್ನ ಕೆಲಸ, ಅದೇ ನನ್ನ ತೃಪ್ತಿ, ಅದೇ ನನ್ನ ಗುರಿ. ಅವಳಿಗಿಂತ ಶ್ರೀಮಂತೆ ಆಗಿದ್ದೀನಿ. ನಮ್ಮಪ್ಪ ಅಮ್ಮನ ದುಡ್ಡು ಮಾಡಿಲ್ಲ, ನಮ್ಮ ಅತ್ತೆ ಮನೆ ಅಂತೂ ಬಿಕಾರಿಗಳು. ಆದರೆ ನಾನು ನೋಡಿ ಎಷ್ಟು ಶ್ರೀಮಂತೆ ಆಗಿದ್ದೀನಿ. I am very very lucky. ಇಷ್ಟೆಲ್ಲ thanks ಸೌಮಿಂಗ್ ಹೇಳ್ಬೇಕು. ಅವಳೆ ನಾನು ಈ ರೀತಿ ಇರೋಂಗ್ ಮಾಡಿದ್ದು. ಸರಿ ಸರಿ, ನೀನು ಹೊರಡು, ನಾನು ಮಲ್ಕೋತೀನಿ.
Okay ma'am.
ಹಾಂ, ನೆಮ್ಮದಿಯಾಗಿ ನಿದ್ದೆ ಮಾಡೋಣ. Lucky, bed coffee.
ಬೇಗ. ಯಾರಿಗೂ ರೆಸ್ಪಾನ್ಸಿಬಿಲಿಟಿನೇ ಇಲ್ಲ. ಬೆಡ್ ಕಾಫಿ ಕೇಳ್ತಿದ್ದೀನಿ. ಲಕ್ಕಿ, ಎಲ್ಲ ಹಾಳಾಗೋಗಿದ್ದೀರಾ ಎಲ್ಲ? ಹಾ, ಓ ಮೈ ಗಾಡ್, ಇಷ್ಟೊತ್ತೆಲ್ಲ ಕಂಡಿದ್ ಕನ್ಸಾ? ಛೇ, ಇದನ್ನೆಲ್ಲ ನಿಜ ಅನ್ಕೊಂಡಿದ್ನಲ್ಲ. ಇರ್ಲಿ ಇರ್ಲಿ, ಇದೆಲ್ಲ ನಿಜ ಆಗೇ ಆಗುತ್ತೆ. ಮೊದಲು ಸೌಮಿಂಗ್ ಕಾಲ್ ಮಾಡೋಣ, ಯಾವಾಗ ದುಡ್ಡು ಸಿಗುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ನೋಡಿ ಇದನ್ನೆಲ್ಲ ನಿಜ ಅನ್ಕೊಂಡ್ಬಿಟ್ಟೆ. ಆದಷ್ಟು ಬೇಗ ನಿಜ ಮಾಡ್ತೀನಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೌಮಿಂಗ್ ಕಾಲ್ ಮಾಡಿ ಕೇಳೋಣ.